ಅಥಣಿಯಲ್ಲಿ ಅದ್ದೂರಿಯಾಗಿ ನಡೆದ ಕಾರ್ಮಿಕ ದಿನಾಚರಣೆ. ಅಥಣಿ ನಗರದಲ್ಲಿ ನಡೆದ ಅಥಣಿ ತಾಲೂಕಾ ಕಟ್ಟಡ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಇವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಮೇ ಒಂದು ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿಯ ಜನಪ್ರಿಯ ಶಾಸಕರಾದ ಲಕ್ಷ್ಮಣ ಸವದಿಯವರು ವಹಿಸಿ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಬೆಳಗಾವಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಎನ್ಆರ್ ಲಾತೂರ್ ವಹಿಸಿಕೊಂಡಿದ್ದರು. ಇದೇ ವೇಳೆಯಲ್ಲಿ ಮಾತನಾಡಿದ ಸನ್ಮಾನ್ಯ ಶಾಸಕರು, ಅಥಣಿ ತಾಲೂಕಿನಲ್ಲಿ ಕಾರ್ಮಿಕರ ಯಾವುದೇ ಸಮಸ್ಯೆಗಳಿದ್ದರೆ ಅಧ್ಯಕ್ಷರು ಇರಬಹುದು ಅಥವಾ ಉಪಾಧ್ಯಕ್ಷರು ಇರಬಹುದು, ನಮ್ಮ ಜೊತೆ ಸಂಪರ್ಕ ಮಾಡಿ ನಮ್ಮ ಅಧಿಕಾರಿಗಳಿಂದ ಅವರು ನಾವು ಕೂಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುವಂತಹ ಕೆಲಸವನ್ನ ನಾನು ಖಂಡಿತವಾಗಿ ಮಾಡುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಮತ್ತು ಜಿಲ್ಲಾಧ್ಯಕ್ಷರಾದ ಎನ್ಆರ್ ಲಾತೂರ್ ಮಾತನಾಡಿ, ಕಾರ್ಮಿಕರಿಗೆ ಸಿಗುವ ಸವಲತ್ತುಗಳು ಮತ್ತು ಕಾರ್ಮಿಕರಿಗೆ ಆಗುವ ಅನ್ಯಾಯಗಳ ಬಗ್ಗೆ ವಿವರಣೆಯಾಗಿ ವಿಸ್ತರಿಸಿ ಅದೇ ಸಂದರ್ಭದಲ್ಲಿ ಕಾರ್ಮಿಕರಿಗೆ ತಿಳಿಸಿಕೊಟ್ರು. ನಂತರ ಅಥಣಿ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನ ಕೈಗೊಂಡರು. ಈ ಸಮಾರಂಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಶಿವಲೀಲಾ ಬುಟಾಳಿ, ಪುರಸಭೆಯ ಉಪಾಧ್ಯಕ್ಷರಾದ ಭುವನೇಶ್ವರಿ ಯಕ್ಕಂಚಿ, ಅಥಣಿ ಕಾರ್ಮಿಕ ನಿರೀಕ್ಷಕರಾದ ಭುವನೇಶ್ವರಿ ಡಾಲೆ, ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಸುರೇಶ್ ನಿಕುಂ, ಸುರೇಶ್ ಮೋಪಗಾರ್, ರಫೀಕ್ ಡಾಂಗೆ, ರಾಜು ಆಳ್ಬಾಳ್, ಸಂತೋಷ್ ಮಾಳಿ, ಕೇದಾರಿ ಹಳದಮಳ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ವಿಠಲ್ ಕೋಕಾಟೆ, Prithvi TV, Athani.
ಏನ್ ಘಟನೆ ನಡೀತಂತಂದ್ರ, ಎಂಟು ತಾಸಷ್ಟ ಕೆಲಸ ಮಾಡಿಸ್ಬೇಕ, ಒಂದ್ ನಿಗದಿತ ವೇಳೆ ಫಿಕ್ಸ್ ಮಾಡ್ಬೇಕು, ಎಂಟು ತಾಸಷ್ಟ ದುಡ್ಸ್ಕೋಬೇಕು ಕಾರ್ಮಿಕರನ್ನ ಅಂತ ಹೇಳ್ದ. ಅವ್ರು ಏನ್ ಮಾಡ್ತಿದ್ರ, ಜಾಸ್ತಿ ತಾಸ್ ಕೆಲಸ ದುಡ್ಸ್ಕೊಳ್ತಿದ್ರು. ಹಂಗಾಗಿ ಅಲ್ಲಿ ಬಹಳ ಸ್ಟ್ರೈಕ್ ನಡೀತಲ್ಲೇ, ಹಲವಾರು ಜನ ಎಲ್ಲ ಗಾಯಗೊಂಡ್ರಲ್ಲೇ. ಆ, ಆ ಸ್ಟ್ರೈಕ್ ಏನಂತಾರ, ಹೇಮಾ ಕಾಟ್ ಅಂತ ಒಂದ್ ಘಟನೆ ಅಂತ ಕರೀತಾರ. ಅವಾಗಿಂದ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನ ಪ್ರತಿ ವರ್ಷನೂ ಸೆಲೆಬ್ರೇಟ್ ಮಾಡ್ಕೋತ ಬರ್ತಾರ. ಇದು ಕಾರ್ಮಿಕ ವರ್ಗವನ್ನು ಗೌರವಿಸಲು ಮತ್ತು ನ್ಯಾಯಯುತ ವೇತನ ಮತ್ತು ಉತ್ತಮ ಕೆಲಸದ ಪರಿಸ್ಥಿತಿಗಳಾಗಿ ಅವರ ಹೋರಾಟವನ್ನು ಸ್ಮರಿಸಲು ಮೇ ಒಂದರಂದು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಲಾಯಿತು. ಆ, ಶ- ಶ್ರಮಿಕ ವರ್ಗವನ್ನು ಗುರುತಿಸುವ ಹಾಗೂ ಗೌರವಿಸುವ ಉದ್ದೇಶದಿಂದ ಕಾರ್ಮಿಕರು ದೇಶದ ಪ್ರಬಲ ಶಕ್ತಿ ಒಂದ್ ಹೇಳಿದ್ರೆ ತಪ್ಪಾಗಿಲ್ಲದ, ದೇಶದ ಅಭಿವೃದ್ಧಿಯಲ್ಲಿ ಇವರ ಪಾತ್ರ ಬಹಳ ಮುಖ್ಯವಾದದ್ದು. ಆ, ಈ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಮುಖ್ಯ ಧ್ಯೇಯ ಅಂತ ಏನಂತಂದ್ರ ಸಾಮಾಜಿಕ ನ್ಯಾಯ ಮತ್ತು ಯೋಗ್ಯ ಕೆಲಸ, ಕಾರ್ಮಿಕರ ಸುರಕ್ಷತೆ ಮತ್ತು ಆರೋಗ್ಯ, ಡಿಜಿಟಲೀಕರಣ ಮತ್ತು ಕೆಲಸದ ಭವಿಷ್ಯ, ಕೆಲಸದಲ್ಲಿ ಲಿಂಗ ಸಮಾನತೆ.
ಆ, ಒಂದ್ ದೇಶದ ತನ್ನದೇ ಆದ ಆರ್ಥಿಕ ಆಮೇಲೆ ಮೌಲ ಸೌಕರ್ಯ ಅಭಿವೃದ್ಧಿ ಬೇರೆ ಬೇರೆ ತರ ಇರುತ್ತ. ಅದಕ್ಕ ಕಾರ್ಮಿಕರದ ಮಹತ್ವ ಬಹಳ ಇರುತ್ತಲ್ಲೇ. ಹಂಗಾಗಿ ಆ ನಿಮ್ಮ ನ್ಯೂನತೆಗಳಿಂದ ನಾನು ಸರಿಪಡಿಸ್ಕೊಳ್ತೀನಿ. ಆ, ಈಗ ಲಾತೂರ್ ವಕೀಲ ಅವ್ರು ಹೇಳಿದ್ರು, ಅದನ್ನ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬರ್ತೀನಿ ನಾನು. ಹಂಗಾಗಿ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಕಾರ್ಮಿಕ ಬಂಧುಗಳಿಗೆ ಧನ್ಯವಾದಗಳು ಹೇಳ್ತೀನಿ. ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತಿ, ಅದಕ್ಕಾಗಿ ನನ್ಗೆ ಕ್ಷಮೆ ಇರ್ಲಿ ಅಂತ ಕೇಳ್ಕೊಳ್ತೀನಿ.